So guys, welcome back with another updates. Direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ನಾಮಿನೇಷನ್ ರಿಲೇಟೆಡು. ಇದರಲ್ಲೂ ಕೂಡ ಓಪನ್ ನಾಮಿನೇಷನ್ ಕೂಡ ಇಟ್ಟಿದ್ದಾರೆ. ನಿಮಗೆ ಗೊತ್ತಲ್ಲ ಓಪನಿಂಗ್ ನಾಮಿನೇಷನ್ ಆದರೆ ಏನೆಲ್ಲ ಆಗುತ್ತೆ ಅಂತ. ಅದೇ ಇವಾಗ ಆಗ್ತಿರುವಂಥದ್ದು. ನೋಡ್ಕೊಬರೋಣ ಪ್ರೋಮೋನ, ಆಮೇಲೆ ಮಾತಾಡಿದ್ರೆ ಮಾತಾಡೋಣ ಬನ್ನಿ.
ಮಡಿಕೆಯನ್ನು ಕೋಲಿನಿಂದ ಹೊಡೆದು ನಾಮಿನೇಟ್ ಮಾಡಬೇಕು. ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸುತ್ತೆ.
ಶುರು ಆಯಿತು.
ಇನ್ ಮುಂದೆ ಅಣ್ಣ ಅಂತ ನನಗೆ ಪದ ಉಪಯೋಗಿಸ್ಬೇಡಿ.
ಯಪ್ಪ,
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದಿದೆ.
ಸರಿ, ಇಟ್ಕೊಳಕ್ ಟಾರ್ಗೆಟ್ ಏನ್ ದೊಡ್ಡ ಇದ ನೀನು? ಇನ್ನೊಬ್ಬರನ್ನ ತುಳಿದು ಬದುಕಬೇಕು, ತುಳಿದು ಮೇಲೆ ಬರಬೇಕು ಅನ್ನೋದಿದೆ ಗೊತ್ತಾ?
ಹೌದಾ?
ಎಲ್ಲವನ್ಗೂ ಗೊತ್ತು ಯಾವನೇನು ಅಂತ ಅಂತ.
ಕೆಲ್ಸ ಆಗ ಗಂಟ ಮಾತ್ರ ವಿಕ್ರಮು, ಕೆಲ್ಸ
ಎಲ್ಲವನ್ನೂ ಅಷ್ಟೇನೆ, ಎಲ್ಲವನ್ನೂ
ಸಖತ್ತು.
ಆದ್ಮೇಲೆ ಇಲ್ಲ.
ಅಷ್ಟೇನೆ. ಹಂಗ್ ವಾಯ್ಸ್ ಜೋರ್ ಮಾಡಿ ಮಾತಾಡ್ತೀವಿ ಅಂದ್ರೆ ನಮ್ಗೂ ಬರುತ್ತೆ.
<laughs> ಯಪ್ಪ, ಹೆಂಗುರು ಅವ್ರಿರೋ ಕೋಪ ನಾನು ಮಡ್ಕೆ ಮೇಲೆ ತೋರಿಸ್ತವ್ರೆ, ಕ್ರೇಜಿ ಇದೆ ಅಂತಲೇ ಹೇಳ್ಬೋದು.
ರಾತ್ರಿ 9:30ಕ್ಕೆ.
ಆ್ಯಂಡ್ ಇಲ್ಲಿ ಓಪನ್ ನಾಮಿನೇಷನ್ ನಡೀತಿದೆ, ಅದಕ್ಕೊಂದು ರೀತಿ ಟಾಸ್ಕ್ ರೀತಿ ಕೂಡ ಕೊಟ್ಟಿರುವಂಥದ್ದು. ಮಡಕೆ ಆ್ಯಂಡ್ ಒಬ್ಬರನ್ನ ಗೊಂಬೆಯಾಗಿ ನಿಲ್ಲಿಸಿರುವಂಥದ್ದು, ಅದಕ್ಕೆ ಮಡಕೆ ಹಾಕಿರುವಂಥದ್ದು. ಅಲ್ಲೊಬ್ಬ ಬಂದು ನಿಂತ್ಕೋತಾರೆ ಅಲ್ಲಿ ಇನ್ನು ಮುಂದೆ. ಸೊ ಯಾರು ನಾಮಿನೇಟ್ ಮಾಡಬೇಕು ಅಂತ ಅನ್ಕೋತಾರೋ ಮಡಕೆ ಹಾಕೋದು, ಪಟ್ ಅಂತ ಹೊಡೆಯೋದು, ಅದೇ ಇರುವಂಥದ್ದು. ಸೊ ಅದನ್ನು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನೋಡ್ತಿದ್ದೀರಾ. ಆ್ಯಂಡ್ ಇಲ್ಲಿ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಈ ಪ್ರೋಮೋದಾಗ ನೋಡ್ಕೊಬೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಈ ಸ್ಕ್ರೀನಲ್ಲಿ ನಮ್ಮ ಐಶು ಅವರು ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು ಇದನ್ನು. ಇವ್ರನ್ನ ಚೈತ್ರ ಕುಂದಾಪುರ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಮಡಕೆ ಹೊಡಿತಿರೋದು ಗೊತ್ತಾಗ್ತಿದೆ. ಯಾಕೆ ಕಾರಣ ಅಂದರೆ ಪಕ್ಕ ಇದು ಶಿಶಿರ್ ವಿಷಯಕ್ಕೆ ಆಗಿರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಗೆಸ್ ಮಾಡೋದು ಶಿಶಿರ್ ಪಕ್ಕ ಇವ್ರನ್ನೇ ನಾಮಿನೇಟ್ ಮಾಡಿರ್ತಾರೆ ಅನ್ನೋದು ಕೂಡ ನನ್ನ ಗೆಸ್ಸು. ಅದಾದಮೇಲೆ ಮೋಕ್ಷಿತ್ ಅವ್ರು ನಿಂತ್ಕೊಂಡಿದ್ದಾರೆ. ಸೊ ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಿರೋಂಥದ್ದು ಯಾರಪ್ಪ ಅಂದರೆ ನಮ್ಮ ಧನರಾಜ್ ಅವರು. ಅಗೇನ್ ಅದು ಕೂಡ ಎಕ್ಸ್ಪೆಕ್ಟೆಡ್. ಕಾರಣ ಏನಪ್ಪ ಅಂದರೆ ಹೋದ ವಾರ ಆಗಿದ್ದಂಥ ವಿಷಯ ಕಳಪೆ ಕೊಟ್ಟಿರ್ತಾರಲ್ಲ, ಆ ವಿಷಯ ಇಟ್ಕೊಂಡು ಮಾತಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಕಾದ್ ನೋಡೋಣ. ಆ್ಯಂಡ್ ಇದಾದಮೇಲೆ ಶಿಶಿರು ಇಂಟ್ರೆಸ್ಟಿಂಗ್ ಆಗಿ ಹೇಳಬೇಕು ಅಂದರೆ ನಮ್ಮ ಮಂಜಣ್ಣನ ತಗೊಂಡಿದ್ದಾರೆ. ಒಬ್ಬರು ಮಾತ್ರ, ಇಬ್ಬರನ್ನ ಗೊತ್ತಿಲ್ಲ. ಸೊ ಇಲ್ಲಿ ಮಂಜಣ್ಣ ನಿಂತಿರೋದು. ಸೊ ಅದಕ್ಕೆ ಶಿಶಿರ್ ಅವರು ಮಡಕೆ ಹೊಡಿತಿದ್ದಾರೆ. ಸೊ ಇಲ್ಲಿ ಹೆಸರು ತಗೊಂಡು ಕ್ಲಿಯರಾಗಿ ಗೊತ್ತಾಗ್ತಿದೆ, ಶಿಶಿರ್ ಅವರು ಮಂಜಣ್ಣನ ನಾಮಿನೇಟ್ ಮಾಡಿದ್ದಾರೆ. ಇಲ್ಲಿ ಇಬ್ಬರು ಕೂತಿರುವಂಥದ್ದು ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿಗಳು. ಸೊ ಅವ್ರು ನಾಮಿನೇಟ್ ಮಾಡೋ ಹಾಗಿಲ್ಲ ಅನ್ಕೋತೀನಿ, ಅಧಿಕಾರ ಸಿಕ್ಕಿರೋದಿಲ್ಲ. Because ಇವಾಗ ಬಂದಿದ್ದಾರೆ ಅದಕ್ಕೆ ಇರ್ಬೋದು, ಅಥವಾ ಬೇರೆ ಏನಾದ್ರು ಅಧಿಕಾರ ಕೊಡ್ಬೋದು. ಆ್ಯಂಡ್ ನಮ್ಮ ಕ್ಯಾಪ್ಟನ್ ಕೂಡ ಫೈನಲ್ ಡಿಸಿಷನ್ ತಗೊಳ್ಳೋದಿದೆ, ಕುತ್ಕೊಂಡು ಏನೋ ಮಾತುಕತೆ ನೋಡಬೇಕು ಅಂತ ಅನಿಸುತ್ತೆ. ಸೊ ಅವ್ರು ಯಾರನ್ನು ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ ಅಥವಾ ಸೇವ್ ಮಾಡೋ ರೀತಿ ಬರುತ್ತಾ ಕಾದ್ ನೋಡೋಣ. ಸೇವ್ ಮಾಡೋ ರೀತಿ ಬರಲ್ಲ, ಬಟ್ ನಾಮಿನೇಟ್ ಮಾಡೋ ರೀತಿ ಬರುತ್ತೆ, ಕಾದ್ ನೋಡೋಣ. ಇದ್ರ ಜೊತೆಗೆ ನಮ್ಮ ಇವರು ಮೋಕ್ಷಿತ್ ಅವರು ಮಂಜಣ್ಣವ್ರನ್ನ ನಾಮಿನೇಟ್ ಮಾಡ್ತಿರೋಂಥದ್ದು. ಸೊ ಇದು ಕೂಡ ಎಕ್ಸ್ಪೆಕ್ಟೆಡ್ ಅಂತ ಅನಿಸಿತ್ತು ನನಗೆ. ಯಾಕೆಂದರೆ ಒಂದು ವಾರನೇ ಒಂದು ಮಾತು ಬರುತ್ತೆ ಮೋಕ್ಷಿತ್ ಅವರಿಂದ ಮಂಜಣ್ಣವ್ರ ವಿಷಯದ ಬಗ್ಗೆ, ಸೊ ಅವ್ರ ಗ್ರೂಪ್ ಬಗ್ಗೆ. ಸೊ ಆ ಗ್ರೂಪಿಂದ ಆಚೆ ಬರ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಡಿಶ್ ಅಂತ ನನಗೆ ಪರ್ಸನಲ್ ಅನಿಸುತ್ತೆ. ಬಟ್ ಒಂದು ವಿಷಯ ಏನಪ್ಪ ಅಂದರೆ ಮಂಜಣ್ಣ ಗೌತಮಿ ಮತ್ತು ಮೋಕ್ಷಿತರ ವಿಷಯದಲ್ಲಿ ಸ್ವಲ್ಪ ಜೆನ್ಯೂನ್ ಇದ್ದಾರೆ ಅಂತ ಅನಿಸುತ್ತೆ ನನಗೆ. ಏನೇ ಗೇಮ್ಗಳಿರ್ಬೋದು, ಬಟ್ ಸ್ಟಿಲ್ ಇವರಿಬ್ಬರ ಜೊತೆ ಸ್ವಲ್ಪ ಕನೆಕ್ಷನ್ ಜಾಸ್ತಿ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಗೌತಮಿ ಜೊತೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮೋಕ್ಷಿತವ್ರಿಗೆ ಸ್ವಲ್ಪ ಅದು ಇಷ್ಟ ಆಗದೇ ಕೂಡ ಇರ್ಬೋದು, ಅಥವಾ ಅವ್ರೇನು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಕೂಡ ಬಂದಿರ್ಬೋದು. ಹಾಗೆ ತುಂಬ ಇನ್ಫ್ಲುಯೆನ್ಸ್ ಕೂಡ ಮಾಡಿರ್ಬೋದು ಮಂಜಣ್ಣ, ಅದು ಗೊತ್ತಾಗಿದೆ.
ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಇದ್ರ ಜೊತೆಗೆ ಮಂಜಣ್ಣ ಒಡೆಯೋ ಫೋರ್ಸ್ಗಳು ಸಖತ್ತಾಗಿದೆ. ಸೊ ಸ್ವಲ್ಪ ಪ್ರೋಮೋಗೆ ಒಳ್ಳೆ ಎಫೆಕ್ಟ್ ಕೊಡ್ತಿದೆ ಅಂತ ಹೇಳ್ಬೋದು. ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡಿರುವಂಥದ್ದು ನಮ್ಮ ಮಂಜಣ್ಣ. ಯಾವ ಕಾರಣಗಳಿಂದ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಇದು ಬೇರೆ ಕಾರಣಗಳಾಗಿರೋದಕ್ಕೆ ಸಾಧ್ಯತೆ ಇರಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಏನು ನಡೆದಿರುತ್ತೆ ಅದಕ್ಕೇ ಒಂದು ಉತ್ತರವಾಗಿ ನಾಮಿನೇಟ್ ಮಾಡಿರ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಅವರ ಒಂದು ಪ್ಲ್ಯಾನಲ್ಲಿ ಮೋಕ್ಷಿತ್ ಆಗ್ಬೋದು, ಗೌತಮಿ ಅವರಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇವಾಗ ಮೋಕ್ಷಿತ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಒಂದು ರಿಪ್ಲೈ ಆಗಿ ಇವರು ಕೊಟ್ಟು ನಾಮಿನೇಟ್ ಮಾಡಿ ಮಡಕೆ ಹೊಡಿತಾರೆ ಅಂತ ಅನಿಸುತ್ತೆ. ನೋಡೋಣ. ಇದಾದ ಮೇಲೆ ನಮ್ಮ ತ್ರಿವಿಕ್ರಮ್ ಅವರು ನಿಂತಿದ್ದಾರೆ. ತ್ರಿವಿಕ್ರಮ್ ತುಂಬ ಸಣ್ಣ ಆಗ್ಬಿಟ್ರಪ್ಪ ಆ್ಯಕ್ಚುಲಿ. ಸೊ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಿರೋದು ನಮ್ಮ ಧನರಾಜು. ಸೊ ಒಬ್ಬರು ಇಬ್ಬರನ್ನ ನಾಮಿನೇಟ್ ಮಾಡ್ಬೋದು. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗ್ತಿದ್ದಾರೆ. ಧನರಾಜ್ ಅವ್ರು ಏನು ರೀಸನ್ ಕೊಟ್ಟಿರ್ತಾರೆ ಕಾದು ನೋಡಬೇಕು. ಅದೇ ಕಳಪೆ ವಿಷಯಕ್ಕೆ ಬರುತ್ತೆ, ಕಾದು ನೋಡೋಣ. ಇದಾದಮೇಲೆ ನಮ್ಮ ಗೌತಮಿ ಅವರು ಕೂಡ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಕ್ಚುಲಿ. ನಾನು ಹೇಳಬೇಕು ಅಂದರೆ ತ್ರಿವಿಕ್ರಮ್ ಅವ್ರನ್ನ ಇಷ್ಟು ಜನ ನಾಮಿನೇಟ್ ಮಾಡ್ತಾರೆ ಅಂತ. ಯಾಕಂದರೆ ಹೋದ ವಾರ ತುಂಬ ಚೆನ್ನಾಗೇ ಇತ್ತಪ್ಪ, ಎಲ್ಲರೂ ಚೆನ್ನಾಗಿ ಕ್ಯಾಪ್ಟನ್ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಇದಕ್ಕೆ ಹೇಳೋದು ಈಗ ತ್ರಿವಿಕ್ರಮ್ ಅವರು ಆ್ಯಕ್ಚುಲಿ ನನ್ನ ಪ್ರಕಾರ ತುಂಬ ಒಳ್ಳೆಯವ್ರಾಗಿ ಟ್ರೈ ಮಾಡ್ತಿದ್ದಾರೆ. ಜೊತೆಗೆ ಯಾರ ಜೊತೆನೂ ಕೂಡ ಅವರು ಒಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿಲ್ಲ. ಸೊ ಒಂದು ಒಳ್ಳೆ ಇಮೇಜ್ ಇಟ್ಕೊಳ್ಳೋಕೆ ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅದಕ್ಕೆ ತಕ್ಕಂತೆ ಎಲ್ಲರ ಜೊತೆ ಏನೇನು ಪ್ರಾಬ್ಲಮ್ ಇತ್ತು ಅದನ್ನು ಸಾಲ್ವ್ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಇದು ಅವ್ರಿಗೆ ಒಳ್ಳೇದಾಗ್ತಾಯಿಲ್ಲ. ಅವ್ರನ್ನೂ ಕೂಡ ಸ್ವಲ್ಪ ಸೈಲೆಂಟ್ ಆಗಿರೋಕೆ ಇವ್ರು ಬಿಡ್ತಲ್ಲ ಅಂತ ಅನ್ಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ನಿಜವಾದ ತ್ರಿವಿಕ್ರಮ್ ಅವ್ರು ಬರ್ತಾರ ಕಾದು ನೋಡಬೇಕು. Because Trivikram ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಅಂತ ಪ್ರತಿಯೊಬ್ಬರು ಹೇಳ್ತಾರೆ ಗುರು. ಅದು ಹೆಂಗೆ ಆ ತಾಳ್ಮೆ ತೋರಿಸಿದಾರೋ ದೇವ್ರನೇ ಗೊತ್ತಿಲ್ಲ. ಈ ಗೌತಮಿ ಅವರು ಕೂಡ ನಾಮಿನೇಟ್ ಮಾಡಿದ್ದಾರೆ ತ್ರಿವಿಕ್ರಮ್ ಅವ್ರನ್ನ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಮಂಜಣ್ಣನ ನಾಮಿನೇಟ್ ಮಾಡಿರುವಂಥದ್ದು. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಅಗೇನ್ ಮಂಜಣ್ಣ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿರುವಂಥದ್ದು. ಸೊ ಇದಿಷ್ಟು ನಾಮಿನೇಷನಲ್ಲಿ ಅಲ್ಲಿದ್ದಂಥ ವಿಷಯಗಳು, ಯಾರ್ಯಾರು ನಾಮಿನೇಟ್ ಮಾಡಿದ್ರು ಅಂತ ಗೊತ್ತಾಗ್ತದೆ. ಓಕೆನಾ? ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಬಟ್ 4 ಗೋಡೆ ಇಲ್ಲ 3 ಇದೇನೋ ಇದೆ ಅನಿಸುತ್ತೆ. ಇದು ಏನದು ಗೊಂಬೆಗಳು 3 ಏನೋ ಇದೆ. 3 ಜನ ನಾಮಿನೇಟ್ ಮಾಡ್ಬೋದಾ ಗೊತ್ತಿಲ್ಲ, ಇಬ್ಬರು ಅಂತ ಅಂದ್ಕೊಂಡಿದ್ದು ನಾನು. ಸೊ ಕಾದು ನೋಡೋಣ ಏನಿರುತ್ತೆ ಎಪಿಸೋಡಲ್ಲಿ ಏನು ಕತೆ ಅಂತ. ಸೊ ಈಗ ಪ್ರೋಮೋ ನೋಡ್ತಾ ಮಾತಾಡ್ತಾ ಹೋಗೋಣ.
ಮಡಿಕೆಯನ್ನು ಕೋಲಿನಿಂದ ಹೊಡೆದು ನಾಮಿನೇಟ್ ಮಾಡಬೇಕು.
ತುಂಬ ಸಿಂಪಲ್ ಇದೆ ಆ್ಯಕ್ಚುಲಿ ಅಲ್ವಾ?
ಮಂಜಣ್ಣನ ಕೆಲವು ಮಾತುಗಳು ನನಗೆ ಕುಗ್ಸುತ್ತೆ.
ಸೊ ಇವಾಗ ಮೋಕ್ಷಿತ್ ಅವ್ರ ಬಗ್ಗೆ ಕ್ವಶನ್ ಬಂದೇ ಬರುತ್ತೆ. Actually one of the best decision ಅವ್ರು ತಗೊಂಡಿರೋದು. Because ಹೊರಗಡೆ ನಾನು ತುಂಬ ಕಮೆಂಟ್ ನೋಡಿರೋ ಪ್ರಕಾರ ಈ ಗ್ರೂಪಿಂದ ಅವ್ರು ಆಚೆ ಬರೋದು ಬೆಸ್ಟ್. Because ಆ ಪ್ರಿಫರೆನ್ಸ್ ಸಿಗ್ತಾ ಇಲ್ಲ, ಒಂದು ಇಂಪಾರ್ಟೆನ್ಸ್ ಸಿಗ್ತಾ ಇಲ್ಲ ಅಲ್ಲಿ. ಸೊ ಅಲ್ಲಿ ಏನೋ ಒಂದು ನಂಬರ್ ಆಗಿದ್ದಾರೆ ಅಷ್ಟೇ ಆ ಗ್ರೂಪಲ್ಲಿ. ಸೊ ಹಾಗಾಗಿ ಅದು ಎಫೆಕ್ಟ್ ಆಗ್ತಾಯಿತ್ತು. ಸೊ ಆಚೆ ಬಂದಿರೋದು ತುಂಬ ಒಳ್ಳೆಯದು. ಬಟ್ ಇವಾಗ ಏನು ಕಾರಣಗಳು ಕೊಡ್ತಾರೆ ಅದು ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಹಾಗಿದ್ರೆ ಇಷ್ಟು ದಿನ ಯಾಕೆ ಹಂಗಿರಲಿಲ್ಲ, ಏನು ಕತೆ ಅಂತ ಬರುತ್ತೆ. But one of the best decision ಅಂತ ನನಗನ್ಸುತ್ತೆ. ಇವಾಗ ಇಂಡಿವಿಜುವಲ್ ಗೇಮ್ ಸಿಗ್ಬೋದು ಮೋಕ್ಷಿತ್ ಅವ್ರು ನೋಡೋಕ್ಕೆ ಚೆನ್ನಾಗಿರುತ್ತೆ.
ಇನ್ ಮುಂದೆ ಅಣ್ಣ ಅಂತ ನನಗೆ ಪದ ಉಪಯೋಗಿಸ್ಬೇಡಿ.
ಸೊ ಇದ್ರ ಜೊತೆಗೆ ಇನ್ನೂ ಒಂದಿಷ್ಟು ವಿಷಯಗಳನ್ನ ಮಾತಾಡಿದ್ದಾರೆ ಅಂತ ಅನ್ಸುತ್ತೆ, ಅದಕ್ಕೇ ಇಷ್ಟು ಕೋಪ ಮಾಡ್ಕೊಂಡಿರೋದು ಮಂಜಣ್ಣ. ಸೊ ಮಂಜಣ್ಣಂಗೆ ಅರ್ಥ ಆಗ್ತಿದೆ ಅನ್ಕೋತೀನಿ. ಇವಾಗ ಏನು ಗೊತ್ತಾ, ಇಲ್ಲಿ ನಾವು ಯಾವುದೇ ಒಂದು ರಿಲೇಷನ್ಶಿಪ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಕಷ್ಟ ಇದೆ. ಅಣ್ಣ ತಂಗಿ ಆಗ್ಬೋದು, ಲವರ್ಸ್ ಅನ್ನ ಆಗ್ಬೋದು, ಕ್ರಶ್ ಅನ್ನೋದಾಗ್ಬೋದು, ಯಾವುದೇ ಒಂದಿರ್ಬೋದು, ಫ್ರೆಂಡ್ ಅಂತ ಆಗ್ಬೋದು, ಕಷ್ಟ ಇದೆ. ಯಾಕಂದರೆ ಗೇಮ್ ಅಂತ ಬಂದಾಗ ಇದೊಂದು ಇಂಡಿವಿಜುವಲ್ ಗೇಮ್ ಆಗಿದೆ. ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಇಂಡಿವಿಜುವಲ್ ಆಗಿ ಆಡಿದ್ರೆ ಮಾತ್ರ ಆಟ ಆಡೋಕ್ಕೆ ಸಾಧ್ಯ. ನಾವು ಯಾರ್ದೋ ಮೇಲೆ ಡಿಪೆಂಡ್ ಆಗ್ತೀವಿ ಅಥವಾ ಯಾರೋ ನಮ್ಮನ್ನು ಕಾಪಾಡ್ತಾರೆ, ನಮ್ಮ ಜೊತೆ ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡ್ರೆ ಅದು ಒಂದು ಲೆವೆಲ್ವರೆಗೂ ಮಾತ್ರ. ಅದಾದ ಮೇಲೆ ಆಟೋಮೆಟಿಕ್ಕಾಗಿ ಎಲ್ಲ ಚೇಂಜ್ ಆಗುತ್ತೆ. ಅದೇ ಆಗ್ತಿರುವಂಥದ್ದು. ಒಂದಿಷ್ಟು ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಇದು ಮುಂದಿನ ದಿನಗಳಲ್ಲಿ ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ಕಾದು ನೋಡಬೇಕು. ಯಾಕಂದರೆ ಇವರಿಬ್ಬರ ಮಧ್ಯೆ ಮೊದಲು ಕೂಡ ಒಂದಿಷ್ಟು ಮಾತುಗಳಾದರೂ ಕೂಡ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ, ಸಾಲ್ವ್ ಆಗ್ತಾಯಿತ್ತು. ಬಟ್ ಇವಾಗ ಒಂದು ನಂಬಿಕೆನ ವಿಷಯಗಳ ಬಗ್ಗೆ ಮತ್ತು ಅವರ ಸಂಬಂಧದ ಬಗ್ಗೆ ಒಂದು ಮಾತುಕತೆ ಬರೋ ರೀತಿ ಇದೆ, ಕಾದು ನೋಡೋಣ.
ತ್ರಿವಿಕ್ರಮ್.
ಸೊ ತ್ರಿವಿಕ್ರಮ್ ತ್ರಿವಿಕ್ರಮ್ ತ್ರಿವಿಕ್ರಮ್
ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದಿದೆ.
ಸರಿ.
ಸೊ ಇಲ್ಲಿ ತ್ರಿವಿಕ್ರಮ್ ಅವರು ನಾಮಿನೇಷನ್ ರೀಸನ್ ಕೊಟ್ಟಿರುವಂಥದ್ದು ಪರ್ಸ್ನಲ್ ಟಾರ್ಗೆಟ್ ಮಾಡ್ತಾರೆ ಅಂತ. ಪರ್ಸ್ನಲ್ ಆಗಿ ತ್ರಿವಿಕ್ರಮನ್ನ ಟಾರ್ಗೆಟ್ ಮಾಡಿದ್ರೆ ಅಂತ ಅನ್ಸುತ್ತೆ ಗೈಸ್ ನಿಮಗೆ ಮಂಜಣ್ಣ ಅವರು? ಸೊ ನನಗೇನು ಪರ್ಸನಲ್ ಅಷ್ಟೊಂದು ಅನಿಸಿಲ್ಲ ತುಂಬ ಟಾರ್ಗೆಟ್ ಮಾಡ್ತಾರೆ ಅಂತ. ನೋಡೋಣ ರೀಸನ್ ಏನಿರುತ್ತೆ ಅಂತ.
ಟಾರ್ಗೆಟ್ ಏನ್ ದೊಡ್ಡ ಇದ ನೀನು,
ಹೌದಪ್ಪ.
ಇನ್ನೊಬ್ಬರನ್ನ ತುಳಿದು ಬದುಕಬೇಕು, ತುಳಿದು ಮೇಲೆ ಬರಬೇಕು ಅನ್ನೋದಿದೆ ಗೊತ್ತಾ?
ಎಲ್ಲವನ್ಗೂ ಗೊತ್ತು.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ತುಣಿದು ತುಣಿದು ಅಂತ ವರ್ಡ್ ಯೂಸ್ ಮಾಡಿದ್ದಾರೆ. ಅವೆಲ್ಲ ಸರಿ ಇಲ್ಲ ಇವರು. ಇನ್ಫ್ಯಾಕ್ಟ್ ಯಾರೋ ಒಬ್ಬರು ನಮ್ಮ ಇವರೇ ಗೌತಮಿ ಅವರು ಅನ್ಸುತ್ತೆ, ಗೌತಮಿ ಅವರೇ ಹೇಳಿದರು ತುಣಿದು ಅನ್ನೋ ಒಂದು ವಿಷಯಕ್ಕೆ ಇವ್ರು ಮಾತಾಡಿದ್ದಕ್ಕೆ ಭವ್ಯ ಅವ್ರನ್ನ. ಸೊ ಅದಕ್ಕೆ ಅಷ್ಟೊಂದು ಇಷ್ಟಪಡದೇ ಇರಲಿಲ್ಲ, ಒಂದಿಷ್ಟು ರಿಯಾಕ್ಷನ್ ಕೊಟ್ಟಿರು. ಇವಾಗ ಮಂಜಣ್ಣ ತುಣಿದು ಅಂತ ಇವ್ರಿಗೆ ಹೇಳ್ತಿದ್ದಾರೆ, ತುಣ್ಕೊಬಂದು ಇದು ಮಾಡ್ತಾನೆ ಹಾಗೆ ಅನ್ನೋ ರೀತಿ. ನನ್ನ ಪ್ರಕಾರ ತ್ರಿವಿಕ್ರಮ್ ಕೂಡ ಯಾರನ್ನೂ ತುಣ್ಕೊಂಡು ಹೋಗ್ತಾ ಇಲ್ಲ. ತ್ರಿವಿಕ್ರಮ್ ಪ್ಲಾನ್ ತುಂಬ ಚೆನ್ನಾಗಿದೆ. ಹೇಗೆ ಅಂದರೆ, ನಾನು ಕೋಪ ಮಾಡ್ಕೊಳ್ಳಲ್ಲ, ತುಂಬ ತಾಳ್ಮೆಯಿಂದ ಇರ್ತೀನಿ, ಮೆಚೂರಾಗಿ ಯೋಚನೆ ಮಾಡ್ತೀನಿ, ಮೆಚೂರಾಗಿ ಆಟ ಆಡ್ತೀನಿ, ಗೇಮ್ಗೆ ಏನೇನು ಬೇಕು ಅದನ್ನು ಮಾಡ್ತೀನಿ. ಮತ್ತು ಯಾರ ಜೊತೆನೂ ಕೂಡ ನಾನು ದ್ವೇಷ ಕಟ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಅನ್ನೆಸರಿ ಡ್ರಾಮಾಗಳ ನಾಟಕಗಳು ಹೊಡೆಯೋಕ್ಕೆ ಹೋಗಲ್ಲ, ಆ್ಯಂಡ್ ಕ್ಲಿಯರ್ ಇಮೇಜ್ ಇಟ್ಕೊಂಡು ಆಟ ಆಡ್ತೀನಿ ಅಂತ ಆಟ ಆಡ್ತಿರೋದು ಗೊತ್ತಾಗ್ತದೆ. ಸೊ ಅದನ್ನು ಬಿಟ್ಟರೆ ಇನ್ನೊಬ್ಬರನ್ನ ತುಳಿದಾಡಬೇಕು ಹಾಗೀಗೆ ಅಂತೆಲ್ಲ ಸ್ಟ್ರಾಟಜಿ ಎಲ್ಲ ಮಾಡಿದ್ದಂಥದ್ದು ಜಾಸ್ತಿ ನಮ್ಮ ಮಂಜಣ್ಣನೇ. ಆ ರೀತಿ ನೋಡಿದ್ರೆ ಅದೇನೋಪ್ಪ.
ಯಾವನೇನು ಅಂತ
ಹೌದು, ಇದು ರಿಯಲ್ ಆಗಿ ನಮಗೆ ಅರ್ಥ ಆಗ್ತದೆ.
ಗಂಟ ಮಾತ್ರ.
ಎಲ್ಲವನ್ನು ಅಷ್ಟೇ.
ಸೊ ಇವಾಗ ಈ ರೀಸನ್ ಹೆಂಗೆ ಕೊಡ್ತಾ ಇದ್ದಾರೆ, ಇದು ಸಖತ್ತಾಗಿರುತ್ತೆ ಇನ್ನೂ ಎಪಿಸೋಡಲ್ಲಿ ಏನಿರುತ್ತೆ ಅನ್ನೋದು. ಯಾಕಂದರೆ ಇವಾಗ ಯಾವ ವಿಷಯ ಇಟ್ಕೊಂಡು ಮಾತಾಡ್ತಿದ್ದಾರೆ, ಈಗ ಕೆಲಸ ಆಗೋರ್ಗು ಅಂದರೆ ಕೆಲಸ ಆಗೋರ್ಗು ಏನೇನಿತ್ತು, ಏನು ಕತೆ, because ಇವರಿಬ್ಬರು ಕೂಡ ಅಷ್ಟು ಜೊತೆಗಿರೋದು ನೋಡೇ ಇಲ್ಲ, ಅಥವಾ ಒಂದೇನೋ ಡೀಲ್ ಮಾಡ್ಕೊಂಡು ಏನೋ ಮಾಡ್ಕೊತಿದಾರಪ್ಪ ನನಗೂ ಇಲ್ಲ. ಇನ್ಫ್ಯಾಕ್ಟ್ ತುಂಬ ಭಿನ್ನಾಭಿಪ್ರಾಯಗಳೇ ಜಾಸ್ತಿ ಇದೆ. ಇವಾಗ ಇದೊಂದು ಕಾರಣ ಎಲ್ಲಿಗೆ ಹೋಗ್ಬೋದು ಅಂದರೆ ಅದೇ ಒಂದು ಡೀಲ್ ಮಾಡ್ಕೊಂಡಿಲ್ಲ, ಅಲ್ಲಿಗೆ ಏನಾರು ಹೋಗುತ್ತಾ ಕಾದು ನೋಡಬೇಕು. ಯಾಕಂದರೆ ಡೀಲ್ ಆಗೋರ್ಗು ಒಂಥರ ಇದ್ರು ತ್ರಿವಿಕ್ರಮರು, ಡೀಲ್ ಆದಮೇಲೆ ಅದನ್ನು ಬೇರೆ ಥರ ಮಾತಾಡಿದ್ರು. ಅವ್ರ ಬುದ್ಧಿವಂತಿಕೆ ಅಂತ ಕೂಡ ಹೇಳ್ಬೋದು. ನಮ್ಮ ಮಂಜಣ್ಣ ಹೇಗೆ ಬುದ್ಧಿವಂತಿಕೆ ಫೇರ್ ಗೇಮ್ ಮಾಡಿಲ್ಲ ಅಂತಂದ್ರು, ಅದೇ ರೀತಿ ಅವ್ರು ಆಡಿದ್ರು, ಈಕ್ವಲ್ ಆಗುತ್ತೆ ಅಲ್ವಾ? ಸೊ ಕಾದು ನೋಡೋಣ.
ಎಲ್ಲವನ್ನು ಅಷ್ಟೇನೆ. ಹಂಗ್ ಜೋರ್ ಮಾಡಿ ಮಾತಾಡ್ತೀವಿ ಅಂದ್ರೆ ನಮಗೂ ಬರುತ್ತೆ.
ವಾ, ಸೂಪರ್ ಗುರು.
9:30.
ಇವಾಗ ಯಾರು ವಾಯ್ಸ್ ಜಾಸ್ತಿ ಮಾಡ್ತಾರೆ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಇವರಿಬ್ಬರ ಮಧ್ಯೆ ಹತ್ಕೊಂಡು ಬರೀತಿರೋದು. ಇದಕ್ಕಿಂತ ಮುಂಚೆ ಒಂದು ಪ್ರೋಮೋ ಇತ್ತು. ಆ ಪ್ರೋಮೋದಲ್ಲಿ ಇಬ್ಬರು ಕೂಡ ಏನೋ ಒಂದು ಪ್ಲ್ಯಾನ್ ಮಾಡ್ಕೋತಿರೋ ಒಗ್ಗಟ್ಟಾಗಿರೋದಕ್ಕೆ. ಇಲ್ಲಿ ನೋಡ್ರೆ ಒಗ್ಗಟ್ಟೆ ಮುರಿದು ಬೀಳ್ತಾರೋ ರೀತಿ ಕಾಣಿಸ್ತಿದೆ. ಯಾವುದಾದ್ಮೇಲೆ ಏನು ಬಂದಿರುತ್ತೆ ಅಂತ ಕೂಡ ಕಾದು ನೋಡೋಣ. ಒಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಎಪಿಸೋಡ್ ಲೋಡಿಂಗ್ ಅಂತ ಅನಿಸುತ್ತೆ, ಕಾದು ನೋಡೋಣ. ಏನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನೀವು ಈ ವಾರ ಇಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂದರೆ ಯಾರನ್ನ ಮಾಡ್ತೀರಾ ಮತ್ತು ಯಾಕೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗುವ ಮತ್ತೆ. Thank you guys, love you guys, bye.